ಅವರು ಒಂದು ಮಾತನ್ನ ಹೇಳಿದಾರ.
ಏನ್ ಹೇಳ್ಯಾರಿಪ್ಪ ಅವರು?
ನೀವು ಹಾಲು ಮತ್ತದ ಇತಿಹಾಸದೊಳಗೆ ಅವ್ರಿಗೆ ಎಲ್ಲಿ ಸಂಶಯ ಬರ್ತದ ಅವ್ರಿಗೆ ಕೇಳ್ತಾರ, ನಿಮಗೆ ಎಲ್ಲಿ ಸಂಶಯ ಬರ್ತದ ನೀವು ಅವ್ರಿಗೆ ಕೇಳ್ರಿ ಅಂತಕ್ಕಂಥ ವಿಚಾರಗಳನ್ನ ಇಟ್ಟುಕೊಂಡ ಹೇಳಿದಾರೆ.
ನಿಮಗೆ ಸಂಶಯ ಹೌದು
ಅವಾಗ ಈ ಹಿರಿಯರ ಮಾತು ಕೇಳಿ, ಕಮಿಟಿಯವರು ಒಂದು ಮಾತು ಕೇಳಿ, ಯಾಕಲ್ ಜಾಕೀರ್ ಸಾಹೇಬರು ನಮಗೊಂದ್ ಎರಡು ಮೂರು ಪ್ರಶ್ನೆಗಳನ್ನು ಮಾಡಿದ್ದಾರೆ.
ಹಾ ಕೇಳ್ಯಾರಿಪ್ಪ ಅವರು.
ಅದಕ್ಕ ನಮ್ಮ ಜೀವನದೊಳಗ ಈ ಪ್ರಪಂಚ ಅಂತಕ್ಕಂಥದ್ದು ಈ ವ್ಯಾಮದಲ್ಲಿ ಪಾರಮಾರ್ಥದಲ್ಲಿ ಬರಬೇಕಾದ್ರ ಪ್ರಪಂಚದ ಒಂದು ವ್ಯಾಮ ನಮ್ಮನ್ನ ನಿಮ್ಮನ್ನ ಬಿಡಂಗಿಲ್ಲ.
ನಮ್ಮ ಜೀವನದಾಗ ಹಾ ಹಾ ಬೆನ್ನ ಹತ್ತದ ಹಂಗ ಸುಮ್ಕೊಂಡಿರ್ಬೇಕಂತ ಕರೆ ಕಾಕ ಒಳಗಿನ ಸುಮ್ಕೊಂಡ್ರು ಬಿಡಲ್ಲ, ಏನು ಪುಟ್ಟ ಹಾಕ್ತಾರ ನೋಡ ಹಂಗ.
ಎಲ್ಲಿ ಬಹಳ ಮಾತಾಡಲಾರ್ದೆ ಈ ಪ್ರಪಂಚದ ವ್ಯಾಮಗಳ ಶರಣರು ಸಂತರು ಋಷಿ ಮುನಿಗಳೆಲ್ಲ ಅವ್ರು ಹೆಂಗ ಪ್ರಪಂಚ ಮಾಡಿದ್ರು, ನಾವು ನೀವೆಲ್ಲರೂ ಪ್ರಪಂಚ ಹೆಂಗ್ ಮಾಡ್ಲಿಕ್ಕಿತ್ತು ಅಂತ ಕೇಳಿದ್ರ, ಆಗಿನ ಅನುಭಾವಿಗಳೆಲ್ಲ ಈ ಪ್ರಪಂಚ ಎಲ್ಲ ಸುಳ್ಳದ ತಿಳ್ಕೊಂಡು ಈ ಪ್ರಪಂಚದ ಒಂದು ದಾರಿ ಇದು, ಇದರಾಗ ಸುಖ ಇಲ್ಲ ಅಂತ ತಿಳ್ಕೊಂಡು ಬಹಳಷ್ಟು ಮಂದಿ ಪ್ರಾಯಕ್ಕೆ ಬರುವುದಾಗೆ ಪ್ರಪಂಚ ಬಿಟ್ಟು ಹೊರಗೆ ಬಂದಾರೆ.
ಹೌದ್ ಹೆಂಗ್ರಿಪ್ಪ ಅದು? ಹಾ
ಕೆಲವರಿಗೆ ಬರ್ಬೇಕನ್ನೋರಿಗೆ ಅದು ಪ್ರಪಂಚ ಬರಗುಡಂಗಿಲ್ಲ.
ಬರ್ಬಿಡಂಗಿಲ್ಲ ಇದು.
ಪಾರಮಾರ್ಥಕ್ಕೆ ಹೋಗ್ಬೇಕಂದ್ರೆ ಹೋಗಿ ಗುಡಂಗಿಲ್ಲ.
ಹಾ ಹಾ
ಇಲ್ಲಿ ಕೂತ ಹಾಡಿಗೆ ಕೇಳ್ಬೇಕಂದ್ರೆ ಕೇಳಗುಡಂಗಿಲ್ಲ.
ಕೇಳಬಿಡಂಗಿಲ್ಲ, ಒಳಗಿನ ಬೇರೆ ಕೂತಾರು.
ಹಿಂಗಾಗ್ತತಿ.
ಹೌದು.
ಅದಕ್ಕಾಗಿ ಶಂಕರಾಚಾರ್ಯರು
ಶಂಕರಾಚಾರ್ಯರು
ಎಂಟು ವರ್ಷದ ಇದ್ದಾಗ ಇಡೀ ವೇದ ಅಧ್ಯಯನ ಮಾಡಿ ಮುಗಿಸಿದತ್ತ. ಎಂಟು ವರ್ಷವಿದ್ದಾಗ ಶಂಕರಾಚಾರ್ಯ, ಎಂಟು ವರ್ಷವಿದ್ದಾಗ ಬಾಲ್ಯದಲ್ಲಿ ಅವರ ತಂದೆಗಳು ತೀರ್ಕೊಂಡು ಹೋದಂತಹ ಸಂದರ್ಭದಲ್ಲಿ ಶಂಕರಾಚಾರ್ಯರ ಕುಟೀರ ಮುಂದ ತಾಯಿ ಮತ್ತು ಮಗ ಶಂಕರಾಚಾರ್ಯ ಇಬ್ಬರ ಇದ್ರು.
ಬರೀ ಎಂಟು ವರ್ಷ ಇದ್ದಾವ. ಹೌದು ಹೌದು. ಏನಾಯ್ತು? ಹೌದು
ಅವಾಗ ಎಂಟು ವರ್ಷದಲ್ಲಿ ವೇದ ಅಧ್ಯಯನ ಮಾಡಿ ಮುಗಿಸಿದ.
ಹಾ ಹಾ
ತಾಯಿಗೆ ಹೇಳ್ತಿರ, ನಾನು ಸನ್ಯಾಸಿ ದೀಕ್ಷೆ ತಗೋಬೇಕತ್ತೀನಿ, ನಾನು ತಗೋಬೇಕತ್ತೀನಿ, ಪ್ರಪಂಚ ನನಗೆ ಬ್ಯಾಡಾಗ್ಯದವ, ಈಗೇ ಸನ್ಯಾಸಿ ದೀಕ್ಷೆ ತಗೊಂಡಿನಿ ಅಂದ್ರ ಮುಂದ ಪ್ರಪಂಚದ ವ್ಯಾಮ ನನಗೆ ಬಂದು ಅಪ್ಪಳಿಸಂಗಿಲ್ಲ, ಇದು ಕಾಮದ ಅಲೆ ನನಗೆ ಬಂದು ಬಿಡಂಗಿಲ್ಲ, ಇದು ವ್ಯಾಮದ ಬಲಿಯೊಳಗ ನಾ ಬೀಳಂಗಿಲ್ಲ ತಿಳ್ಕೊಂಡು ತಾಯಿ ಪರಿ ಪರಿಯಾಗಿ ಹೇಳ್ತಿದ್ದ.
ಹೌದು ಸನ್ಯಾಸ ದೀಕ್ಷೆ ತಗೋಬೇಕಂತೀನಿ. ಅವಾಗ ತಾಯಿ ಹಾ ಹೌದು ಹೌದು ಹಾ ಹಾ
ಅವಾಗ ತಾಯಿ ಹತ್ತಿದ್ಳು, ಎಂಟು ವರ್ಷದ ಮಗ ಇನ್ನ ಅಜ್ಞಾನ ಸ್ವರೂಪದ ಹಂಗ ಮಾತಾಡ್ತದ, ಇದು ಯಾರು ಹೇಳಿದವನಿಗೆ ಆಯ್ತು ತಗೋರಪ್ಪ ಆಯ್ತು ತಗೋರಪ್ಪ ಹಿಂಗ ಅನ್ಕೊಂತ ಹೊಟ್ಟಿದ್ರು ತಾಯಿ.
ಮುಂದೆ ಹಾಕೊಂಡು
ಒಂದು ದಿವಸ ತಮ್ಮ ಕುಟೀರದ ಮುಂದೆ ಒಂದು ದೊಡ್ಡ ನದಿ ಹರಿತಿತ್ತು. ತಾಯಿ ಮಗ ಇಬ್ರು ಕೂಡ ಜಳಕಕ್ಕೆ ಹೋದ್ರು.
ಹೌದು
ಹೋದಂತ ಸಂದರ್ಭದಲ್ಲಿ ಹೊಳ್ಯಾಗ ಇಳಿದು ಶಂಕರಾಚಾರ್ಯ ಜಳಕ ಮಾಡ್ತಿದ್ದ ಎಂಟು ವರ್ಷದ ಮಗ.
ಏನೈತ್ರಿಪ್ಪ? ಹೌದ್
ಅವಾಗ ಆ ಹೊಳ್ಯಾಗ ಜಳಕ ಮಾಡುತ್ತ ಸಂದರ್ಭದೊಳಗ ಮೊಸಳೆ ಬಂದು ಶಂಕರಾಚಾರ್ಯರ ಕಾಲಿ ಹಿಡ್ಕೊತ್ತು ತೊಳಗ ನೀರಾಗ.
ತಲೆಗ ಗಚ್ಚಿಗೆ. ಹೌದು.
ಅವಾಗ ನೀರಾಗ ಅದು ಆ ಕಡೆ ಇಳಿತಿತ್ತು, ಶಂಕರಾಚಾರ್ಯ ಕಡೆ ಹೊರಗೆ ಇಳಿತಿದ್ದ.
ಏನೈತ್ರಿಪ್ಪ?
ಆವಾಗ ತಾಯಿ ನಿಂತು ನೋಡಿದ್ರು, ಮಗ ಮೊಸಳಿ ಬಾಯಿಂದ ಸಿಕ್ಕ, ಇನ್ಯಾರು ಬದುಕೋದ್ರ ಮಗ ಅಂತೇಳಿ ತಾಯಿ ಹೊರಗೆ ನಿಂತು ಚೀರಾಡಿ ದುಃಖ ಮಾಡಿ ಅಳ್ಳಕತ್ತು. ಅವಾಗ ಶಂಕರಾಚಾರ್ಯ ಮಾತಾಡ್ದ, ತಾಯಿ ನೀನು ನನಗೆ ಸನ್ಯಾಸಿ ದೀಕ್ಷೆ ಕೊಡ್ಲಾಕ ನೀ ಅವಕಾಶ ಮಾಡಿಕೊಟ್ರ, ನನಗೆ ಸನ್ಯಾಸಿ ದೀಕ್ಷಾಕ ನೀನು ಅನುಮ ಅನುಮತಿ ಕೊಟ್ಟೆ ಅಂದ್ರ ಈ ಮೊಸಳಿ ಬಾಯಿಯಿಂದ ನಾನು ಪಾರಾಗ್ಲಕ್ ಬರ್ತತಿ, ಇಲ್ಲಂದ್ರ ಬರಂಗಿಲ್ಲ.
ಅಯ್ಯ ಬರಾಗ ಬರಂಗಿಲ್ಲ. ಹೌದೌದು.
ಅವಾಗ ತಾಯಿ ಅಂದಳು, ನೀ ಸನ್ಯಾಸಿನೇ ಆಗಪ್ಪ, ಏನೇ ಆಗು, ಮೊದಲು ಆ ಮೊಸಳಿ ಬಾಯಿಯಿಂದ ಪಾರಾಗು,
ಒಟ್ಟು ಜೀವಾರಿ ಉಳಿಸೊಂಬ.
ಜೀವ ಉಳಿಸ್ಕೊಂಡ್ ಬಾ, ನೀ ಸನ್ಯಾಸಿ ದೀಕ್ಷೆ ತಗೋತಂದಾಗ ಅವಾಗ ಆ ತಾಯಿ ಮಾತಿಗೆ ನಂಬಿಕೆ ಇಟ್ಟು ಆ ಶಂಕರಾಚಾರ್ಯರ ಮೊಸಳಿ ಬಾಯಿಯಿಂದ ಬಿಡಿಸಿಕೊಂಡು ಬಂದ್ರು.
ಹೌದು ಹೌದೌದು
ಆ ಪ್ರಪಂಚ ವ್ಯಾ ಪಾರಮಾರ್ಥದ ಪ್ರಪಂಚದ ದಾರಿ ಬಿಟ್ಟು ಪಾರಮಾರ್ಥದ ಕಡೆ ಯಾರು ವ್ಯಾಮ ಇರ್ತದ ಅಂತವ್ರಿಗೆ ಮೊಸಳಿ ಬಾಯಾಗ ಸಿಕ್ಕರು ಕೂಡ ಹೊರಗೆ ಬರ್ಲಾಕ ಪ್ರಯತ್ನ ಮಾಡ್ತಾರ ಅವ್ರು.
ಹೌದು, ಬರ್ಲಾಕ ಸಾಧ್ಯನೂ ಆಗ್ತದ.
ಅಂತವ್ರು ಸಾಧ್ಯನ ಆಗ್ತದೆ.
ಹೌದೌದು,
ನಮ್ಮ ನಿಮ್ಮಂತವ್ರಿಗೆ ಆಗಂಗಿಲ್ಲ ಅದು.
ಹಾಗಾಗ್ಲಕ್ಕ ಬರಂಗಿಲ್ರಿ ಅದು.
ಆಯ್ತು. ಹಂಗ ಪಾರಮಾರ್ಥಕ ಗುರುವಿನಲ್ಲಿ ಕೂಡ್ಬೇಕಾದ್ರ ಅಂತ ಕೆಟ್ಟ ಒಂದು ಆಪತ್ತೊಳಗೆ ಸಿಕ್ಕರು ಕೂಡ ಮನುಷ್ಯ ಪಾರಾಗಿ ಬರ್ತಾನ.
ಹೌದು,
ಅಂತ ಶಕ್ತಿ ಪಾರಮಾರ್ಥ ಐತಿ. ಪ್ರಪಂಚದ ವ್ಯಾಮದಲ್ಲಿ ಎಂತದ ಕೇಳಿದ್ರ, ಒಬ್ಬ ಊರಾಗ ಗೌಡ ದಂದ್ರಿಗೆ ಅಂತ ಊರಾಗ ಗೌಡ ಇದ್ದತ್ತ.
ದೊಡ್ಡ ಗೌಡ.
ಗೌಡ ಎಂತದೊಂದು ಮನಿ ಕಟ್ಸಿದತ್ತ.
ಹೌದು, ಅದಕ್ಕೆ ದೊಡ್ಡ ಬಿಲ್ಡಿಂಗ್.
ಮನ್ಯಾಗ ಎಂಟತ್ತ ಎಮ್ಮೆಗಳು, ಎಂಟತ್ತ ದನಗಳು, ಮನ್ಯಾಗ ಒಂದು ಆಳ, ಸದಾನ ಕಾಲ ಮನ್ಯಾಗ ಒಂದು ಆಳ, ದೊಡ್ಡ ಶ್ರೀಮಂತರ ಮನಿ.
ಹಾ, ಒಂದ್ ಆಳೆ ಯಾವತ್ತು. ಹೌದು, ಶಿವಾಪನಂತದು
ಅವಾಗ ದಿನಂಪ್ರತಿ ಗೌಡತಿದತ್ತ, ನಾನು ಈ ಮನ್ಯಾಗಿರ್ಲಿಕ್ಕೆ ಈ ಮನಿ ನಡೆಯಂಗಿಲ್ಲ.
ನಡೆಯಂಗಿಲ್ಲ ಇದು.
ಇದು ನಮ್ಮದು ಪ್ರಪಂಚದ ವ್ಯಾಮ, ಅವರು ಪಾರಮಾರ್ಥದ ವ್ಯಾಮ ಅದ, ನಮ್ಮದು ಪ್ರಪಂಚದ ವ್ಯಾಮ ಅದ.
ಹೌದೌದು, ಪ್ರಪಂಚದು. ಹೌದು ಹೌದು
ಪ್ರಪಂಚ ಏನು ಕೊಟ್ಟರು ಬಿಟ್ಟು ಬರಂಗಿಲ್ಲ, ಇದ್ರಾಗ ಸುಖಿ ಅದ ಅನ್ನಿಸ್ತದ ನಮಗ.
ಹೌದು.
ಹಂಗ ಯಾವ ಗೌಡತ್ತಿದ ದಿನಂಪ್ರತಿ ಹೆಂಡತಿ ಮುಂದತ್ತಿದ, ನಾ ಬಿಟ್ರಿ ಈ ಮನಿ ನಡೆಯಂಗಿಲ್ಲ, ನನ್ನಿಂದ ನಡೀತದ ಇದು ಮನಿ.
ಮನೆ.
ಹಿಂಗ ದಿನಂಪ್ರತಿ ಗೌಡ ನಾವು ಮುಂದ ಗೌಡ್ತಿ ಮುಂದ ಕೇಳಿ ಕೇಳಿ ಗೌಡ್ತಿಗೆ ಬ್ಯಾಸರಾಗಿ ಒಂದಿನ ನರಮನಿ ಅಕ್ಕಿ ಮುದುಕಿಗೆ ಹೋಗಿ ಹೇಳಲತ್ತ ಗೌಡ್ತಿ,
ಹೌದು, ಗೌಡ್ತಿದ್ದಕ್ಕಿ ಏನ್ ಹೇಳ್ರಿಪ್ಪ ಅಲ್ಲಿ
ಆ ಏ ನನ್ನ ಗಂಡ ದಿನಂಪ್ರತಿ ನಾ ಇರ್ಲಿಕ್ಕೆ ಮನಿ ನಡಂಗಿಲ್ಲ, ನಾ ಇರ್ಲಿಕ್ಕೆ ಮನಿ ನಡೆಯಂಗಿಲ್ಲ ಅಂತ ಹೇಳಿ ನನಗ ಅಂಜಿಕೆ ಹೋಗ್ಸಾಕತ್ತಾನ. ಅವ್ನು ಕೇಳಿ ಕೇಳಿ ಸಾಕಾಗೈತಿ, ಹೆಂಗ ಮಾಡುದು?
ಅಂತ ಕೇಳಿದಾಗ
ಅವಾಗ ಕೇಳಿದಾಗ ಮುದುಕಿ ಅನ್ಲತ್ತ, ನಾ ಇಲ್ಲಾರ ಮನಿ ನಡೆಯಂಗಿಲ್ಲ, ನಾ ಇಲ್ಲಾರ ಮನಿ ನಡೆಯಂಗಿಲ್ಲ ಅಂತ ಅಲ್ಲ ಅಂತೀರಿಯಲ್ಲ.
ಏನ್ರಿಪ್ಪ
ಅವ್ನ್ ಹೇಳ ನಿನ್ನ ಗಂಡಗ, ನೀ ಹೋಗ್ಯಾರ ಹೋಗು ನೋಡೋಣ ಮನಿ ಹೆಂಗ ನಡೆಯಲ್ಲ, ನಾ ನೋಡ್ತೇನೆ ನೀ ಅನ್ನು.
ತಿಳಿಸಿ ಒಮ್ಮೆ.
ಹೋಗ್ಕ ನಾನು ಹೋಗ್ಲಿ ಅವ.
ಹಾ ಹಾ
ಅವಾಗ ಮುದುಕಿ ಮಾತು ಕೇಳಿ ಗೌಡ ಬಂದ ಮನ್ಯಾಗ ಆಯ್ ಗೌಡ ನಂಗಂದ.
ಮತ್ತೆ ದಿನ ಪ್ರತಿಯೊಂದಂಗ ಅಂದವ.
ಆ ಮುದುಕಿ ಮಾತು ಕೇಳಿ ಗೌಡತಿ ಬಂದಂದ್ಲು, ನೀ ಹೋಗವಿದ್ದಂದ್ರ ಹೋಗು, ನೋಡುನು ಮನಿ ಹೆಂಗ ನಡೆಯಲ್ಲ ನೋಡ್ತೀನಿ
ನಾನು ನಡೆಸ್ತಿರ್ಬೇಕಾದಂಗ.
ನೋಡ್ತೀನಿ ಅಂದ್ರ ಗೌಡ್ತಿ. ಅವಾಗ ಯಾವಾಗ ಹಿಂಗ ದಿನ ಅಂದಂದ ಗೌಡ್ತಿಗೆ ಅಂಜಿಕೆ ಹೋಗಿಸ್ತಿದ್ದ. ಅವ ತಂದ ನೀ ಹೋಗಿರ ಹೋಗಿ ನೋಡುನು, ನಾ ಹೆಂಗ ನಡೆಸ್ತೀನಿ ನೋಡ್ತೀನಿ ಅಂತ ತಿಳ್ಕೊಂಡ, ಅದು ಹೆಂಗ ನಡೆಯಲ್ಲ ನಾ ನೋಡ್ತೀನಿ ಅಂತ ತಿಳ್ಕೊಂಡು ಗೌಡ್ತಿ ಪಂತ್ ಹಾಕದಾಗ ಇನ್ನು ಹೋಗೇಬೇಕಾಯ್ತು ಗೌಡ.
ಹೌದು.
ನಾ ಹೋದಂದ್ರ ನಾಲ್ಕೈದು ದಿನ ಬಿಟ್ಟು ನನ್ನ ಕರಿಲಕ್ ಬರ್ತಾರ, ಕಾಲ್ ಹಿಡಿದು ಕರ್ಕೊಂಡ್ ಬರ್ತಾರ, ಮತ್ ಇದೇ ಬಿಗುತ್ತ ನಾವು ಕಡಿತನ ಉಳಿಸ್ಕೊಂಡು ಹೋಗ್ಬೇಕು ಅಂತದ್ ಗೌಡನ ವ್ಯಾಮದ ಹಂಗ ತಲ್ಯಾಗ ಬತ್ತು.
ತಲ್ಯಾಗ ಬಂತು. ಹೌದು.
ಅವಾಗ ನೀ ಹೋಗಿರಿ ಹೋಗುತ್ತ ಗೌಡ್ತಿ ಅಂದಾಗ ಇವ ತನ್ನ ಉಟ್ಟು ಬಟ್ಟಿ ಮ್ಯಾಲ ನಡೆದ ಹೊರಗ ಮನಿ ಬಿಟ್ಟು
ಸಂಚಾರ ಮಾಡ್ಕೋ, ತಿರ್ಗಾಡ್ಕೋ ತಿರ್ಗಾಡ್ಕೋ.
ಸಂಚಾರ ಮಾಡ್ಕೋತ ಮಾಡ್ಕೋತ ಒಂದು ನಾಲ್ಕೈದು ದಿವಸಗಳ ಪರ್ಯಂತರ ಹೋದ.
ಹೌದು.
ಅವಾಗ ಗೌಡ್ತಿ ಸಂಸಾರ ನಡಂಗ್ ನಡೀತು. ಮನ್ಯಾಗ ಒಂದ್ ಆಳ, ದನ ಕುರಿ ಕರ ಎಮ್ಮಿ ಇವೆಲ್ಲ ಆಳ ನೋಡ್ಕೋತಿದ್ದ ಗೌಡ್ತಿ ತ ಪ್ರಪಂಚ ನಡಂಗ್ ನಡೀತು.
ಹೌದು. ಸಾಯ್ತು.
ಇವೇನು ಮನಿ ಬಿಟ್ಟು ಹೊರಗೆ ಬಿದ್ದಿದ್ದಲ್ಲ, ಇವ ಹಿರಡಕ್ಕೆ ಬಿದ್ದ. ಯಾಕ ಈ ಕಡೆ ವ್ಯಾಮದ ಮನಿ ಕಡಿ ಇದು ಬ್ಯಾಡತ್ತ ಬಿಟ್ಟು ಹೋಗಿದ್ರೆ ಇದ್ರ ಗರ್ದ ನನಗೆ ಇಲ್ಲತ್ತ ಬಿಟ್ಟು ಆದ್ರೆ ಮುಂದೆ ಸುಖ ಸಿಗ್ತದ ಕರೆ.
ಯಾಕ್ರಿಪ್ಪ? ಹೌದು ಹೌದು ಹೌದು.
ಇಲ್ಲಿ ವ್ಯಾಮ ಇಟ್ಟು ಆ ಕಡೆ ಹೋದೆ ಅಂದ್ರೆ ಅಲ್ಲಿ ಹೊರಗೆ ಅಲ್ಲಿ ಸುಖ ಹತ್ತಂಗಿಲ್ಲ.
ಹೆಂಡತಿ ಮ್ಯಾಗ ಪ್ರೇಮ ಇಟ್ಕೊಂಡು ಕಾಶಿ ಕ್ಷೇತ್ರ ಮಾಡಿದ್ರ.
ಆ ಕಡೆ ಹೋದ್ರ ಸುಖ ಹಾ ಸುಖ ಸಿಗಂಗಿಲ್ಲ.
ಹೌದು ಹೌದು ಹೌದು.
ಅಲ್ಲಿ ತಿರುಗಾಡ್ದ ಇಲ್ಲಿ ತಿರುಗಾಡ್ದ ಹಿಂದ ಕರಿಲಕ್ ಬರ್ತಾರ, ನಾಳೆ ಕರಿಲಕ್ ಬರ್ತಾರ, ಹಿಂಗ ತಿಳ್ಕೊಂಡ ದಿನ ಒಂದ್ ಊರ್ ತಿರುಗಲಕತ್ತ. ಸಾಕಾಗಿ ಸಾಕಾಗಿ ಏನ್ ಮಾಡ್ದ, ಒಂದ್ ದಿವಸ ಆಳ ಮಗ ಹೊಡ್ಕೊಂಡು ಹೋಗಿದ್ದ ದನಗಳು ಆ ಕಡೆ ಬೀಳಾಗ, ಆ ಬೀಳಾಗ ಬಂದು ಆಳ ಮಗನಿಗೆ ಭೇಟಿ ಆದತ್ತ ಗೌಡ.
ಗೌಡಿದ್ದಾವ.
ಗೌಡ ಭೇಟಿಯಾಗ ಅಂದತ್ತ ಆಳ ಮಗನಿಗೆ, ಇಲ್ಲ ನಾನು ಬಿಟ್ಟು ಹದಿನೈದು ದಿವಸ ಆಯ್ತು ಮನಿ ಬಿಟ್ಟು ಬಂದಿನಿ, ಗೌಡ್ತಿ ನನಗೇನು ಹುಡ್ಕಾಡಕತ್ತಾಳ ಏನ್ ಇಲ್ಲ ಕೇಳತ್ತ.
ಏನ್ರಿಪ್ಪ? ನಿಮ್ಮ ಮನೆ ಬಿಟ್ಟು. ಹಾ ಹಾ.
ಆಳ ಮಗ ಅಂದತ್ತ, ಯಾರು ಹುಡ್ಕಾಡಲ್ಲ, ಮಸ್ತ್ ಅದಲ್ಲ ಗೌಡ್ತಿ, ಶಿಸ್ತ ಹಾಲು ಹಿಂಡಿ ಕೊಡ್ತೀನಿ, ಮಸ್ತ್ ಬಡದ್ ಮನ್ಯಾಗ ಮುಕ್ಕೋತಾಳ ಅಂದತ್ತ ಆಳ ಮಗ.
ಹೌದು ಹೌದು. ಹಾ ಹಾ.
ಐತಿ ಇವ ಅಂದತ್ತ, ಐತ ನಾನೇ ಹೇರಡಕ್ ಬಿದ್ನಿ ಏನಿದ್ರಾಗ ಅಂದತ್ತಿ ಗೌಡು.
ಸುಮ್ಸುಕ ಮನೆ ಬಿಟ್ಟಿಲ್ಲ.
ಹ್ಞೂ ಸುಮ್ ಸುಮ್ಕೆ ಮನಿ ಬಿಟ್ಟು ಬಂದಲ್ಲ ಇದ್ಯಾನು, ನಾನು ಅಕ್ಕಿಗೆ ಅಂಜಿಕೆ ಉಸ್ರಾಕ್ ಹೋಗ್ತೀರಿ, ನಾ ಹೈರಾಣಕ್ ಬಿದ್ದೆ ಹೆಂಗ್ ಮಾಡೋದು ವಿಚಾರ ಮಾಡ್ದತ್ತ. ಐತ ಒಟ್ಟು ಯಾವಾಗ ನೆನೆಸಾಳಿಲ್ಲ ಗೌಡ ಕರ್ಕೊಂಬ ಅಂತ ಹೇಳ ಇಲ್ಲ, ಹಿಂಗ ಯಾನಾರ ಹೇಳ ಇಲ್ಲ ನಿಮ್ಮ ಮುಂದೆ ಆಳ ಮಗನಿಗೆ ಕೇಳ ನಂಬುಷಿ.
ರಮೇಶಿ. ಹಾ ಹಾ.
ಆಳ ಮಗ ಅಂತ ನಿಮ್ಮ ಸುದ್ದಿನೇ ತೆಗದಿಲ್ರಿ ಗೌಡ್ರ,
ನಿಮ್ಮ ನೆನಪಲ್ಲಿ ಯಾವಾಗ ಹೋಗೋದು ಹಾಟ್ಯ ಅಂತ ಕೂತಾಳ ಆಕಿನೂ.
ನಿನ್ ಸುದ್ದಿನೇ ತೆಗದಿಲ್ಲ ಅಂದಾಗ ಇದಕ್ಕೆ ದಿಗಿಲ ಬಡಿತಿ, ಇಲ್ಲಿ ನಾ ಪ್ರದೇಶಕ್ಕೆ ಹೆಂಗ್ ಮಾಡ್ಬೇಕಂತ ತಿಳ್ಕೊಂಡ ಹೊತ್ತು ಮುಣುಗುತ್ತಾನ ಒಂದು ದೊಡ್ಡ ಗೂಟಗಲ್ಲು ನೋಡಿ ಅಡವ್ಯಾಗ ಕೂತ ಹೊತ್ತು ಮುಳುಗಿನ ಎಮ್ಮಿಗಳು ಹೊಡ್ಕೊಂಡು ಆಳ ಮಗ ಹೊಂಟ ಮನಿ ಕಡಿ.
ಹೌದೌದು. ಹಾ ಹಾ.
ಅವಾಗ ಗೌಡ ವಿಚಾರ ಮಾಡ್ದತ್ತ, ಇನ್ ಹ್ಯಾಂಗ ಮಾಡ್ಬೇಕು, ಮನಿ ಸೇರ್ಬೇಕಾದ್ರ ಒಂದು ಐಡಿಯಾ ಮಾಡ್ಬೇಕು, ಹೆಂಗ್ ಮಾಡ್ಬೇಕಂತ ತಿಳ್ಕೊಂಡ ಸಣ್ಣಗೆ ಹೊತ್ತು ಮುಳುಗದಂಗ ಎಮ್ಮಿ ಬನ್ನ ಬಂದು ಮನಿ ಸನ್ಯಾಕ್ ಬಂದಿಂದ ಎಮ್ಮಿ ಬಾಲ ಹಿಡ್ಕೊಂಡು ಹೊಂಟಂತವ್.
ಹೌದೌದೌದು.
ಯಾರು?
ಗೌಡ.
ಗೌಡ.
ಹಾ ಹಾ.
ಎಮ್ಮಿ ಬಾಲ ಹಿಡ್ಕೊಂಡು ಬಂದ ಮನ್ಯಾಗ ಮನಿ ಸನ್ಯಾ ಬತ್ತು ಎಮ್ಮಿಗಳೆಲ್ಲ ಕೊಟ್ಟಿಗೆ ಹೋಗ್ಲಕತ್ತು. ಇವ ಎಮ್ಮಿ ಬಾಲ ಹಿಡ್ಕೊಂಡನ. ಅವಾಗ ಹತ್ತಿದತ್ತ ಗೌಡ, ನಾವ್ ಅಲ್ಲೆಲ್ಲ ಎಮ್ಮಿ ಜಕ್ಕೊಂಡು ಮನಿಗೆ ಬರ್ತಾವ ತಿನ್ನತ್ತು.
ಕೊರ್ಸಾನೆ ಗೌಡ ನೋಡ್ರಿ.
ತಾನೇ ಹಿಡ್ಕೊಂಡ ಮತ್ತ ಗಚ್ಚಿಗೆ.
ನಾ ಒಳ್ಳೆ ಅಲ್ಲತ್ತೀನಿ, ನಾನು ಹಿಡ್ಕೊಂಡು ಮನೆಗೆ ಬರ್ಲಕತ್ತದ ಎಮ್ಮೆ ಅಂದಾಗ ಗೌಡ್ತಿ ಅಂದತ್ತ, ಸೊಮ್ಮೆ ಯಾಕೆ ದಿಮಾಕ್ ಮಾಡ್ತಿ, ಬರ ಬಂದಿದೀನ ಎಮ್ಮಿ ಹೊಸಪರಿ ಮಾಡಲ್ಲತ್ತ ಗೌಡ್ತಿ.
ಹಾ ಹಾ ಹೌದೌದೌದು, ಕರೆ ಅದಾಳಕ್ಕಿ.
ಹಾ, ಹಿಂಗ ನಮ್ಮ ಪ್ರಪಂಚ. ನಾವು ಬ್ಯಾಡ ಬ್ಯಾಡ ತಕ್ಕರೆ ಸಂಸಾರ ಬ್ಯಾಡ ಬ್ಯಾಡ ತಕ್ಕರೆ ಹಿಡ್ದವ್ರು ಯಾರು ಹಿಡ್ದೇವಿ?
ನಾವ ಗಚ್ಚ ಹಿಡ್ದಿದ್ದೇವೆ ಹಂಗ.
ನಾವೇ ಸಂಸಾರ ಹಿಡ್ಕೊಂಡಿದ್ದೀವಿ.
ಹೌದೌದು.
ಶರಣರು ಸಂತರು ಹಂಗಿಲ್ಲ.
ಹಾ ಹಾ
ಅದಕ್ಕೆ ಹೇಳಿದ್ರು ಸಿದ್ದೇಶ್ವರಪ್ಪ, ಪ್ರಪಂಚ ಮಾಡ್ಬೇಕು ಮಾಡಬಾರ್ದಿತ್ತನಲ್ಲ.
ಎಮ್ಮಿ ಕಟ್ಟಬಾಯಿ ಒದಿಬೇಕಾಗಿತ್ತ ಅದು ಜೋರೇ.
ಆ ಪ್ರಪಂಚ ಮಾಡಬಾರ್ದಿತ್ತನಲ್ಲ, ಪ್ರಪಂಚ ಮಾಡಿ ಪಾರಮಾರ್ಥಕ್ಕೆ ಹೋಗ್ಬೇಕು. ಪ್ರಪಂಚ ಹೆಂಗ್ ಮಾಡ್ಬೇಕಂತ ಕೇಳಿದ್ರ ನಮಗ ಅದು ಮಾಡಿದ ಪ್ರಪಂಚ ನಮಗ ತೃಪ್ತನಾಗಿ ಮಾಡಿರ್ಬೇಕು.
ಹೆಂಗ್ರಿಪ್ಪ ಅದು?
ನಮ್ಮನ್ನ ಅತಿ ಆಶೆಗೆ ಕರ್ಕೊಂಡೋಗಿ ವಿನಾಶ ಮಾಡಬಾರದು ಪ್ರಪಂಚ.
ಬರೇ ಧೂಳು ಹಾರಿಸಿದಂಗ ಆಗ್ಬೇಕು.
ಹೆಂಗ ಕಲ್ಯಾಣ ಶರಣರೆಲ್ಲ ಪ್ರಪಂಚ ಮಾಡ್ತಿದ್ರು ಹಂಗ ಜೀವನನ ಸಾಗಿಸು, ಜೀವನ ಸುಂದರವಾಗಿರ್ತೈತಿ ಅಂತಕ್ಕಂಥ ಮಾತು ಹೇಳಿದಾರ ನಮ್ಮ ಕಾರ್ಕಲ್ ಸಾಹೇಬರು.
ಹೌದೌದು. ಹಾ ಹಾ
ಒಂದೆರಡು ಪ್ರಶ್ನೆಗಳೇ ಮಾಡ್ಯಾರ. ಏನಂತ ಕೇಳಿದ್ರ, ಇಲ್ಲಿ ಮಾಳಿಂಗರಾಯಿಗ ಪುತ್ರಿ ಏರಿಸ್ತಾರ, ಅದು ಎಲ್ಲಿದಿಂದ ಬತ್ತು ಮಾಳಿಂಗರಾಯಿಗ?
ಏನ್ರಿಪ್ಪ ಅದು? ಮಳೆಗಿರ ಈಗ. ಹೌದು ಹೌದು
ಇದೊಂದು ಪ್ರಶ್ನೆ ಕೇಳ್ಯಾರ. ಮಾಳಿಂಗರಾಯ ಹನ್ನೊಂದು ನೂರ ಬ್ಯಾಡ ಜನಾಂಗರಿಗೆ ಹೊಡೆದು ರುಂಡ ಕಡದು ರುದ್ರಗಟ್ಟಿ ಕಟ್ಟಿಸ್ತೀನಿ, ಚಂಡ ಕಡದು ಚಕ್ರಗಟ್ಟಿ ಕಟ್ಟಿಸ್ತೀನಿ, ಮ್ಯಾಲ ನಿಂತ ನುಡಿ ಹೇಳ್ತೀನಿ ಅಂತ ಹೇಳಿ ಅಂದಿದ್ದ.
ಹೌದು.
ಅಲ್ಲಿ ಪಂಚಮಸಾಲಿ ಮಂದಿ ಈಗ ಹೇಳಿಕೆ ಮಾಡ್ತಾರ, ಅದು ಯಾಕೆ ಹಂಗಾಯ್ತು?
ಹಾ ಹಾ ಹೌದು
ಹೌದಲ್ಲ? ಮತ್ತ ಇನ್ನೊಂದು ಮಾಯಮ್ಮನ ಹಬ್ಬದಾಗ ಯಾವ ಬೀರಪ್ಪನೊಂದು ವಿಚಾರ ಹೇಳಿದ್ರ ಅವರು, ಸಿಂಗ ಬೀರಪ್ಪ.
ಹೌದು
ಸಿಂಗ ಬೀರಪ್ಪನನ್ನು ಮಾಡ್ತಾರ, ಅದನ್ನ ಯಾಕೆ ಮಾಡ್ತಾರ ಅಂತಕ್ಕಂಥ ವಿಚಾರಗಳು ಕೇಳ್ಯಾರ. ಸಿಂಗ ಬೀರಪ್ಪ ಮಾಯವ ಆ ವಿಚಾರಗಳ ಬ್ಯಾರೆ. ಸಿಂಗ ಬೀರಪ್ಪ ಮಾಯವ ಯಾರಂತ ಕೇಳಿದ್ರೆ ಅವ್ರು ಬಾರ ಹಟ್ಟಿ ಕುರುಬರಲ್ಲಿ ಇರ್ತಕ್ಕಂತ ಸಿಂಗ ಬೀರಪ್ಪ ಮಾಯವಗಳು.
ಹೌದೌದು.
ಆ ಸಿಂಗ ಬೀರಪ್ಪ ಬ್ಯಾರೆ, ಈ ಸೂರಮ್ಮನ ಮಗ ಬೀರಪ್ಪ ಬ್ಯಾರೆ, ಅವ್ರು ಬ್ಯಾರೆ.
ಇವ್ರು ಬೇರೆ ಅವ್ರು ಬೇರೆ, ಹೌದು.
ಆಯ್ತ. ಇನ್ನ ಮಾಳಿಂಗರ ಯಾಕೆ ನಿಂತು ನುಡಿ ಮಾಡ್ಲಿಲ್ಲ ಅಂತ ಕೇಳಿದ್ರ, ಅಲ್ಲಿ ಕೆಲವೊಂದು ಜನ ಉಮರಾ ಠಾಣದ ಮ್ಯಾಲ ಆ ಹನ್ನೊಂದು ನೂರು ಜನರ ಬ್ಯಾಡ ಜನಾಂಗರ ಹೊಡಿತನ ನಮ್ಮ ಗಡ್ಡಗಳು ಬೋಳಸಲ ತಿಳ್ಕೊಂಡು ಅವ್ರು ಪ್ರತಿಜ್ಞೆ ಮಾಡಿದ್ರು.
ಹಾ ಹಾ
ಆ ಟೈಮ್ದೊಳಗ ಆ ಟೈಮ್ದೊಳಗ ಪ್ರತಿಜ್ಞೆ ಮಾಡಿದ್ರು.
ಹೌದು.
ಅವರೆಲ್ಲ ಮುಂದ ಬ್ಯಾಡ ಜನಾಂಗರ ಸಂಹಾರ ಆದ ತಕ್ಷಣ ತಮ್ಮ ಗಡ್ಡಗಳೆಲ್ಲ ಬೋಳಿಸಿಕೊಂಡು ಅವರು ತಮ್ಮ ಏನದು ಅವರ ಹೊಡಿತನ ನಾವು ಇದು ಗಡ್ಡ ತೆಗಲತ್ ನೇಮ್ ಮಾಡಿದ್ರು.
ಏನ್ರಿಪ್ಪ?
ಅವ್ರು ಯಾವಾಗ ಭೂಮಿಗೆ ಬಿದ್ರು ಅವ್ರು ಗಡ್ಡ ತೆಗೆದ್ರು. ಈ ಸದ್ದ ಅವ್ರ ಕೂನಿಗಾಗಿ ಈಗ ರುದ್ರಾಗಿ ಆಗಿ ಬರ್ತಾರ ಅಲ್ಲಿ.
ಹೌದು ಹೌದು.
ಅಲ್ವಾ? ಗಡ್ಡ ಬಳಸ್ಕೊಂಡು ಎಕ್ಕಿ ಟೈಪಿಗೆ ಹಾಕೊಂಡು ರುದ್ರಾಗಿ ಬರ್ತಾರಲ್ಲ ಹನ್ನೊಂದು ಮಂದಿ. ಇವ್ರು ಗುಳಪ್ಪ ಮಾರಾದ್ರು ಯಾರಂತ ಕೇಳಿದ್ರ, ಈ ಪಂಚಮಸಾಲಿ ಸಮಾಜದವ್ರು ಅಲ್ಲಿ ಹೇಳಿಕೆ ಮಾಡ್ತಾರಂತಂದ್ರ ಅವ್ರು ಯಾಕೆ ಮಾಡ್ತಾರಂತ ಕೇಳಿದ್ರ, ಅಲ್ಲಿ ತುಕ್ಕಾಪುರಾಯನ ಹೆಂಡಿ ಕಿಟ್ಟಿನೊಳಗೆ ಇಟ್ಟು ಅವ್ರ ಉಮಳ ಏನ ಇದಕ್ ಹೋಗೋ ಟೈಮ್ದಾಗ, ಶಾರಬಾಬನ ಗುಡ್ಡಕ್ಕೆ ಹೋಗೋ ಟೈಮ್ದಾಗ ತಂದಿ ಪೂಜೆ ಅವ್ರಿಗೆ ಒಪ್ಸಿದ್ರು ಅವರು.
ಹಾ, ಪಂಚಮಸಾಲರಿಗೆ.
ಅವ್ರಿಗೆ ಒಪ್ಪಿಸಿದ್ರು.
ಹೌದು.
ಅದರ ಸಲುವಾಗಿ ಅವ್ರಿಗೆ ಯಾಕೆ ಪೂಜೆ ಕೊಡ್ಬೇಕಾಗತ್ತೆ ಕೇಳಿದ್ರೆ, ಮಾಳಿಂಗರಾಯಂದ ಒಂದು ಸ್ವಲ್ಪ ತತ್ವ ಕರಿಂಬಿ ಏನ ಕಡಿಮೆ ಬಿತ್ತು. ಏನಂದ್ರ ಅವರ ವಂಶ ಎಲ್ಲ ನಿರೋಷ ಮಾಡ್ತೀನಿ, ಅವ್ರು ಕಾಡಿದ ಜನಾಂಗದ ಎಲ್ಲಾರನ್ನ ಹೊಡಿತೀನಿ ಅಂತಕ್ಕಂತ ವಿಚಾರ ಮಾಳಪ್ಪ ತಂದೆಗೆ ಹೇಳಿದ.
ಏನ್ರಿಪ್ಪ? ಹಾ
ಅದ್ರಾಗ ಒಬ್ಬ ರಗಡ ಮಲ್ಲ ಅಂತಕ್ಕಂತ ಒಬ್ಬ ಬ್ಯಾಡ ಬಂದು ಮಾಳಿಂಗರಾಯನ ಬೆನ್ನಿಗೆ ಬಿದ್ದವ.
ಹೌದೌದು, ತಾಕಿ ಮಾಡ್ಕೊಂಡ.
ಆ ತೆಕ್ಕಿ ಬಿಡ್ಕೊಂಡ ಭಗವಂತ ಹೊಟ್ಟಿನ ಹೊಟ್ಟಿದ ಬಿಡ್ಬೇಕಾರೆ ಬೆನ್ನಿಗೆ ಬಿದ್ದಿದ್ದು ಬಿಡಬಾರದು, ಇದು ನಿಯಮದ ಹಾಲು ಮತ್ತು ಧರ್ಮದ ರೀತಿ ನನ್ನೊಬ್ರು ಉಳುಸ ತಿಳ್ಕೊಂಡು ಮಾಳಿಂಗರಾಯನ ಪಾದ ಮ್ಯಾಲ ಬಿದ್ದು ಹೊಳ್ಯಾಡಿ ಬೇಡ್ಕೊಂಡ, ತನ್ನ ಪ್ರಾಣ ಜೀವದಾನ ಬೇಡ್ಕೊಂಡಾಗ ಮಾಳಪ್ಪ ಅವನಿಗೊಬ್ನು ಬಿಟ್ಟ.
ಹಾ ಹಾ ಹೌದು ಹೌದು.
ಅವನಿಗೊಬ್ರು ಬಿಟ್ಟ ಸಲುವಾಗಿ ಅವನ ಕಾರ್ಯ ಪೂರ್ತಿ ಮುಗಿಲಿಲ್ಲ. ಅದ ಕಾರ್ಯ ಯಾರಿಗೆ ಒಪ್ಸತ್ತ ಕೇಳಿದ್ರೆ ಅಲ್ಲಿ ಏನು ಮೊದಲು ಪೂಜೆ ಒಪ್ಸಿದ್ರಲ್ಲ
ಪಂಚಮಸಾಲರಿಗೆ
ಆ ಕಾರ್ಯ ಅವ್ರಿಗೆ ವಹಿಸಿ ಮಾಳಪ್ಪ ಅಲ್ಲಿಂದ ವಡ್ಡಿವಾಲ ಶಿವಸ್ಥಾನ ತಗೊಂಡು ಜತ್ತಿ ನಾರಾಯಣಪುರಕ್ಕೆ ಬಂದ.
ಸಾಯಿ. ಹೌದು ಹೌದು ಹೌದು.
ಇದು ನಮಗ್ ತಿಳಿದಿರ್ತಕ್ಕಂಥ ವಿಷಯ ಹಿಂಗೈತಿ. ಇನ್ನ ಅವರಿ ಪತ್ರನೇ ಹಾಕ ಆ ಮಾಳಿಂಗರಾಯನ ಗದ್ದಿಗೆ ಏರ್ತಾ ಬೀರದೇವ್ರ ಗದ್ದಿಗೆ ಏರ್ತಾ ಅಂತ ಕೇಳಿದ್ರ ಆ ಅವರಿ ಪತ್ರೆ ಮ್ಯಾಲ ಕುರಿಗಳ ಶ್ರೇಷ್ಠವಾಗಿರ್ತಕ್ಕಂಥ ಉಣ್ಣಿ ಜಾರಿ ತಯಾರಾಗಿರ್ತಕ್ಕಂಥ ಉಣ್ಣಿ ಈಗ ಅದ್ರ ಕಾಲಾಗಂಗಿಲ್ಲ. ಕುರಿ ಕತ್ತರಿಸಿ ಆ ಮಾಳಿಂಗರಾಯ ಹಿಂದ ಪದಮಗೊಂಡನ ಕಾಲದಲ್ಲಿ ಅವ್ರು ಏನ್ ಮಾಡ್ತಾರೆ ಅಂತ ಕೇಳಿದ್ರ ಕುರಿ ಉಣ್ಣಿಗಳ ತಂದು ಅವರಿ ಪತ್ರೆ ಮೇಲೆ ಒಗಿತಿದ್ರು.
ಅವ್ರ ಗಿಡದ ಮ್ಯಾಗ.
ಆ ಅವರಿ ಗಿಡ ಅಂತೂ ನನ್ನ ಮ್ಯಾಲ ನೀ ಉಗಿತಂದ್ರ ನನಗೆ ಒಂದು ಏನಾರ ಕಲುವಿದಾಗ ಚಾರ್ಜ ಕೊಡ್ಬೇಕಂದಾಗ ನನ್ನ ಗುರುವಿನ ತಲೆ ಮ್ಯಾಲ ನಿನ್ನ ವಾಸ ಇರ್ಲ ತಿಳ್ಕೊಂಡು ಆ ಅವರಿ ಗಿಡಕ್ಕ ಮಾಳಪ್ಪ ಆಶೀರ್ವಾದ ಮಾಡಿದ. ಆಗ ರೇವಣ ಸಿದ್ಧ ಆಶೀರ್ವಾದ ಮಾಡಿದ ತೊಂದರವಾಗಿ ಬರ್ತೈತಿ. ಇಲ್ಲಿ ಮಾಳಪ್ಪ ಆಶೀರ್ವಾದ ಮಾಡಿದ, ಅದಕ್ಕಾಗಿ ಆ ಅವರಿ ಪತ್ರ ತಂದು ದೇವರಿಗೆ ಏರಿಸ್ತಾರಂತಕ್ಕಂತ ವಿಚಾರಗಳ ಇದು ನಮಗೆ ತಿಳಿದಿರ್ತಕ್ಕಂಥ ಹಿರಿಯರು ಹೇಳಿರ್ತಕ್ಕಂತ ವಿಚಾರಗಳ ನಿಮಗೆ ಹೇಳಿದೇವೆ.
ಹೌದು ಹೌದು.
ಇದು ಅಲ್ಲ ವಸ್ತಾರ ಬ್ಯಾರೆ ಏನಾರ ಇತ್ತು ಅಂದ್ರ ನೀವು ಅದಕ್ಕ
ಹೇಳ್ಬೋದು, ನಮ್ದೇನು ಅಭ್ಯಂತರ ಇರಲ್ಲ.
ಹೇಳಬಹುದು.
ಹೌದು.
ಯಾಕಂದ್ರ ಹಾಲಮತದಲ್ಲಿ ನೀವು ಕೂಡ ಹಲವಾರು ವಿಷಯಗಳನ್ನ ಹಿರಿಯರ ಬಾಯಲ್ಲಿ ಕೇಳಿರ್ತೀರಿ, ನೀವು ಕೂಡ ಅದನ್ನ ಹೇಳಬಹುದು ಅಂತಕ್ಕಂಥ ವಿಚಾರಗಳನ್ನ ಅವ್ರಿಗೆ ಹೇಳಿ ಬಹಳ ಮಾತಾಡುದಿಲ್ಲ.
ಹಾ
ಅವರು ನಮಗೊಂದು ಕೇಳ್ಯಾರ, ನಾವು ಅವ್ರಿಗೊಂದು ಎರಡು ಕೇಳಬೇಕಾಗ್ತದೆ.
ಹೌದು, ಕೇಳ್ಬಿಡ್ರಲ್ಲ ನಾಲ್ಕೈದು ಒಮ್ಮೆ. ಯಾಕ ಒಂದ್ ಏಳೆಂಟು ಹತ್ತ ಸಾಕಟ್ಟಾರೆ, ಒಂದ್ ಹತ್ತು ಹದಿನೈದು ಕೇಳಿ ಸಾಕು.
ಏಟು ಇಟ್ಟ ಹಾ ಈಗ
ಎಲ್ಲ.
ಎಲ್ಲಾರು ಅವರು ಕೇಳ್ಯಾರಂದ್ರ ಒಂದು ಮೂರು ಪ್ರಶ್ನೆ ನಮಗ ಬೇಡ ಅಂದ್ರೆ ನಾವೊಂದು ಎರಡು ಪ್ರಶ್ನೆ ಅವ್ರಿಗೆ ಮಾಡೋದದ
ಹಾ ಬರೀ ಎರಡೇ ಕೇಳ್ತೀರ? ಒಂದ್ ಏಳೆಂಟು ಹತ್ತು ಒಮ್ಮೆ ಕೇಳ್ಬಿಡ್ರಿ ಒಮ್ಮೆ.
ಇಲ್ಲ, ಎಡ್ಡೆ ಕೇಳುದದ.
ಹಾ ಹೆಂಗ್ರಿಪ್ಪ ಅವು?
ಎಲ್ಲಿ ಕೈಲಾಸದಿಂದ ತಂದಿರ್ತಕ್ಕಂತ
ಹಾ
ಹೋಮದ ಕಂಬಳಿ, ನೇಮದ ಬತ್ತ, ಬಡೋಗ ಭಾಗ್ಯ, ಬಂಜಿಗೆ ತೊಟ್ಲ, ಪುರಸ್ ಬಟ್ಲ, ಪ್ರಸಾದ ಗಂಟ
ಬಾಳ ನಮ್ಮ ಮುಂದೆ
ಮುಂದ ನಂದಿ ಹಿಂದ ತಂದೆನ ಕರ್ಕೊಂಡು ಬಂದ. ಸರ್ವ ಸಾಹಿತ್ಯ ತಗೊಂಡ ಮೋಕ್ಷದ ಮರ್ತ್ಯಕ ಲೋಕಕ್ಕೆ ಮಾನವ ಉದ್ಧಾರಕ್ಕಾಗಿ ಬಂದ.
ಭೂತಾಸಿದ್ರ ಕರ್ಕೊಂಡು.
ಈಗ ಹೇಳಿದ್ರು ಅವರು,
ಹೌದು
ಮಾಧುಲಿಂಗ ಪ್ರಸಾದ ಗಂಟ ತಗೊಂಡ ಭೀಮಾ ಹೊಳಿ ದಾಟಿ ಹೋದ.
ಹೌದು.
ರಥದ ಮನೆ ಕತ್ತಲು ಬಿದ್ದಿತ್ತು. ಬಂದ ತಾಯಿ ಪದ್ಮಾವ ಕೇಳಿದ, ರಥದ ಮನೆ ಯಾಕೆ ಕತ್ತಲು ಬಿದ್ದತಿ ಕೇಳಿದಾಗ ಇದರನ್ನು ಪ್ರಸಾದ ಗಂಟ ತಗೊಂಡು ಮಾಧುಲಿಂಗ ಒಯ್ದಾನ ಅಂತ ಹೇಳ್ದ.
ಹೌದು.
ಹೇಳಿದ್ರು ಯಾರು? ಪದ್ಮಾವಾಯಿ.
ಹಾ ಹಾ.
ಅವಾಗ ಆ ಪದ್ಮಾದೇವಿಯ ತಾಯಿ ಮಾತು ಕೇಳಿ ಉದರ್ಸಿದ್ದ ಬಿಳಿಯಾನ ಸಿದ್ಧ ತೇಜಿ ಹತ್ತಿ ಎಲ್ಲಿ ಬಂದಂತ ಕೇಳಿ ಉಟಾದ ಮುಂದ ಮಾಧುಲಿಂಗ ಹಿಡಿಬೇಕಂತ ಬಂದ್ರು. ಬರೋದ್ರಾಗ ಭೀಮನಲ್ಲಿ ದಾಟಿದ್ದ ಮಾಧುಲಿಂಗ.
ಅಚ್ಚಗಡೆ ಹೋಗಿದ್ದ.
ಅವಾಗ ತಾಯಿ ಪದ್ಮ ಹೇಳಿದ್ರು, ಹೊಳೆ ದಾಟದ್ರ ಅವನಿಗೆ ತೊಡು ಬ್ಯಾಡ್ರಿ, ಹೊಳೆ ಇಚ್ಚಿಕ್ಕಿದ್ರು ತಗೊಂಡು ಬರ್ರಿ.
ಹಾ ಹಾ.
ಅವಾಗ ಹೊಳೆ ದಾಟಿ ಮಾಧುಲಿಂಗ ಹೋಗಿದ್ದ. ಅವಾಗ ಹೆಚ್ಚು ಕಡೆ ನಿಂತ ಉದುರ್ಸಿದ ಕೂಯ್ ಕರೆದ, ಏ ಕಳ್ಳ ಮಾದ ತೊಡಗ, ನಮ್ಮ ಪ್ರಸಾದ ಗಂಟ ತುಡು ಮಾಡ್ಕೊಂಡು ಹೊಂಟಿದೆ ಅಂದ್ರ ಕೊಡು ಮೊದಲದ ನಂದ.
ತೊಡಗ. ಹಾ ಹಾ. ಹೌದು ಹೌದು.
ನಾನು ಕೊಡುಗು ಮಾಡಿ ತಂದಿಲ್ಲಪ್ಪ, ತಾಯಿ ಎತ್ತು ಕೊಟ್ಟಳ, ತಂದೆ ಆಜ್ಞೆ ಮಾಡಿದಾನ, ನಾ ತುಡುಗ್ಲೆ ತಂದಿಲ್ಲ, ತುಡುಗ್ಲೆ ತಂದಾರ ಅಂದ್ರ ಈ ಭೀಮಾ ನದಿಯಾಗ ಬಿಡ್ತಾರ, ಅದು ನಿನ್ನ ಸತ್ಯದ ಪಾಲಿತ್ತ ನಿನ್ನ ಕಡೆ ಆಗ್ಲಿ, ಆ ಅಸತ್ಯದ ಪಾಲ ಇತ್ತಂದ್ರ ನಿನ್ನ ಕಡೆ ಆಗ್ಲಿ, ಸತ್ಯದ ಪಾಲಿದ್ರ ನನ್ನ ಕಡೆ ಬರ್ಲಿ ಅಂತ ತಿಳ್ಕೊಂಡ
ಹಾ ಹಾ. ಹೌದು. ತಂದೆ ಕೊಟ್ಟಿದ್ರೆ ನನ್ನ ಕಡೆ ಬರ್ಲಿ, ತುಡುಗು ಮಾಡಿದ್ರೆ ನಿಮ್ ಕಡೆ ಹೋಗ್ಲಿ.
ನಿಮ್ ಕಡೆ ಹೋಗ್ಲಿ ಅಂತೇಳಿ ಒಂದು ಪ್ರತಿಜ್ಞೆ ಮಾಡಿ ಭೀಮಾ ಹೊಳೆಯಾಗ ಬಿಟ್ಟಾಗ ಅವಾಗ ಆ ಪ್ರಸಾದ ಗಂಟ ಮಾಧುಲಿಂಗನ ಕೈವಶ ಆಯ್ತು ಅಂತ ಹೇಳಿ ಅವರು ಹೇಳಿದಾರೆ.
ಹಾ ಹೌದು.
ಜಗತ್ತು ಹೇಳ್ತೈತಿ.
ಹಾ ಹಾ.
ಆ ಪ್ರಸಾದ ಗಂಟ ಕೈಲಾಸ ತಂದಿರತಕ್ಕಂತ ಪ್ರಸಾದ ಗಂಟ ಮಾಧುಲಿಂಗ ಒಯ್ದ ಅದನ್ನ ತರ್ಲಾಕ ಇವ್ರು ಹೋಗಿದ್ರು.
ಹೌದು.
ಆ ಪ್ರಸಾದ ಗಂಟದೊಳಗ ಅಂತ ಗಂಟ, ಪ್ರಸಾದ ಗಂಟ ಅಂದ್ರ ಅದ್ರಾಗ ಏನ್ ಮಹತ್ವದ ವಿಷಯ ಇತ್ತು?
ಪ್ರಸಾದ ಗಂಟನ್ಯಾಗ
ಪ್ರಸಾದ ಗಂಟ ಅಂದ್ರ ಅದು ಏನು?
ಅದೇನ ರೀತಿ?
ಹ ಬರೀ ಪ್ರಸಾದ ಗಂಟ ಅನ್ನೋದೇ ಕೇಳಿದೆ ನಾವು, ಹೇಳಿದೀವಿ.
ಹೌದು. ಎಲ್ಲ ಕಡೆ. ಹೌದು.
ಅದು ಪ್ರಸಾದ ಗಂಟ ಅಂದ್ರ ಅದ್ರಾಗ ಏನ ಕಟ್ಟಿದ್ರ ಗಂಟ ಹಾಕಿ.
ಗಂಟಾಕಿ ಏನ್ ಕಟ್ಟಿದ್ರು?
ಹ್ಮ್ ಪ್ರಸಾದ ಅಂದ್ರೆ ಏನು?
ಏನ್ ಕಟ್ಟಿದ್ರು ಚರ್ಮಣ?
ಇದು ಒಂದು ವಿಷಯ.
ಹೌದು.
ಇನ್ನೊಂದು ವಿಷಯ ಏನಂತ ಕೇಳಿದ್ರ, ಮುಂದ ನಂದಿ ಹಿಂದ ತಂದಿನ ಕರ್ಕೊಂಡು ಬಂದಾರ.
ಪೇಟ ಸುತ್ತಲ ಸಂಪರ್ಕಿಸಿರಿ. ಹೌದು.
ಪ್ರಸಾದ ಗಂಟ ಮಾಧುಲಿಂಗ ಒಯ್ದ, ಹೋಮದ ಕಂಬಳಿ ತೇರ್ವಾಡ ಮಂಗರಾವೈದ, ನೇಮದ ಬೆತ್ತ ಕರ್ಣಿ ಮಲ್ಕಾರ ಸಿದ್ಧ ಒಯ್ದ.
ಹೌದು.
ಹೌದಲ್ಲ?
ಹೌದು.
ಎಲ್ಲಾರು ಒಂದೊಂದು ಒಯ್ದ್ರು.
ಹೌದು.
ಅಮೋಘ ಸಿದ್ಧ ಮುತ್ತನಲ್ಲಿ ಕಾಮಧೇನು ಕಲ್ಪವೃಕ್ಷ ಉಳಿತು.
ಹೌದೌದು.
ಎಲ್ಲ ನೋಡಕ ಶೀತೋಕರೆ ಒಂದ್ ತಂದೆ ಗುರುತ ಮಕಳಾಪುರ ಉಳಿತು, ಇನ್ನು ನಂದಿ ಗುರುತ ಈ ಭೂಮಿ ತಲಿ ಮ್ಯಾಲ ಎಲ್ಲಿ ಉಳಿತು?
ಹಾ. ಎಲ್ಲಿ ಉಳ್ದದ? ಹೌದು ಹೌದು ಹೌದು.
ಎಲ್ಲ ಒಂದೊಂದ್ ಜಾಗಕ್ಕ ತಂದಿರ್ತಕ್ಕಂಥ ವಸ್ತುಗಳು ಎಲ್ಲ ಒಂದೊಂದ್ ಜಾಗಕ್ಕ ಅದಾವ.
ಹಾ ಹಾ.
ಅಲ್ಲಿ ತಂದೆ ಗುರುತು ಮಕಳಾಪುರ ಉಳ್ದೈತಿ, ನಂದಿ ಗುರುತು ಎಲ್ಲಿ ಉಳಿದದ?
ಹೌದು.
ಶಿವ ತಂದಿರ್ತಕ್ಕಂಥ ನಂದಿ, ಶಿವ ಕೊಟ್ಟಿರ್ತಕ್ಕಂಥ ಮೋಕ್ಷದ ಮುತ್ತನ ನಂದಿ ಅದು ಎಲ್ಲಿ ಉಳಿತೀವಿ?
ಬೇಕಲ್ಲ. ಹೌದು.
ಎರಡೇ ಪ್ರಶ್ನೆ ಕೇಳುವುದು. ಯಾಕಂದ್ರ ಬಹಳಷ್ಟು ಮಾತಾಡಿ ಜನರಿಗೆ ಬ್ಯಾಸರಾಗಿ ಐನ್ ಮೊದಲೇ ತಂಡ ಹಿಡ್ದದ ಏನ್ ಹೇಳ್ತಾರ ಮಕ್ಕಳು ತಿಳ್ಗ ಎದ್ದು ಹೋಗು ಮಂದಿ.
ಹಾ ಹಾ. ಇವ್ರೇನ್ ಕುರ್ಸದಾಗ ಬರೀ ಅದನ್ನ ಹೇಳ್ತಾರಂದು.
ಹ ಏ ಜಗತ್ತ ಹೆಂಗೈತಿ ಕೇಳಿದ್ರ ಈಗೆಲ್ಲ ಕಾಲಮಾನ ಫಾಸ್ಟ್ ಐತಿ, ಎಲ್ಲಾ ಅಂಗೈಯಾಗಿ ಜಗತ್ತೈತಿ.
ಹೌದು ಹೌದು. ಹಂಗೆ.